ಹಾಯ್ ಸ್ನೇಹಿತರೆ, ನಮಸ್ತೆ. ಬೆಳಗ್ಗೆ Rain Land ಲ್ಲಿ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ವಿ. ಆ ವಿಡಿಯೋ ಶಿವಮೊಗ್ಗ ಸಾಗರ ಮಧ್ಯೆ ಹೆದ್ದಾರಿ ಕಾಮಗಾರಿಗೆ, ಅಂದರೆ 4 ಲೇನ್ ಕಾಮಗಾರಿಗೆ ಈಗಾಗಲೇ ಮರಗಳನ್ನು ಕಡಿಯೋದಕ್ಕೆ ಮರಗಳನ್ನು ಗುರುತು ಹಾಕುವಂಥ ಕೆಲಸ ಮಾಡ್ತಿದ್ದಾರೆ ಅನ್ನೋದ್ರ ಮೇಲೆ ಆ ವಿಡಿಯೋ ಆಗಿತ್ತು. ಸಾಕಷ್ಟು ರೆಸ್ಪಾನ್ಸು ಬಂತಿತ್ತು. ಇದಾಗಿ ಒಂದು ಗಂಟೆಯ ನಂತರ ನನಗೊಂದು ಫೋಟೋ ಬಂತು. ಫೋಟೋದಲ್ಲಿ ಏನಿತ್ತು ಅಂತಂದರೆ, ನಮ್ಮ CCF Shivamogga division CCF ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಈ ವಿಭಾಗ, ಶಿವಮೊಗ್ಗದ ವಿಭಾಗದ ಅವರ ಕಚೇರಿಯ ಎದುರುಗಡೆ ಮರಗಳ ಮಾರಣ ಹೋಮ, ಆ ಮರಗಳು ಎಷ್ಟು ದೊಡ್ಡ ದೊಡ್ಡ ದಿಮ್ಮಿಗಳನ್ನು ಕಡಿದು ಸಾಗಿಸ್ತಾ ಇದ್ದಾರೆ ಅಂತ ಒಂದು ಫೋಟೋ ಬಂತು. ಒಂದು ವಿಡಿಯೋನು ಕೂಡ ಬಂದಿದೆ, ಆ ವಿಡಿಯೋವನ್ನು ನೋಡಿ.
ಊಟ ಮಾಡ್ತೀನಿ ಸರ್. ನಮ್ಮೇ ತಕೊಳ್ಳಿ ಸರ್, ತಕೊಳ್ಳಿ ಸರ್. ನನ್ನ ಇದು.
ನನಗೇನು ಅಚ್ಚರಿ ಅಂತ ಅನಿಸ್ಲಿಲ್ಲ. ಇವರು ಈಗ 3 ವರ್ಷದಿಂದ ಮಾಡ್ತಾ ಇದ್ದಿದ್ದು ಅದೇ. ಈಗ ನಮ್ಮ ಅರಣ್ಯ ಸಚಿವರಾದಂಥ ಖಂಡ್ರೆ ಅವರು ಬಂದಾಗ ಏನೋ ಒಂದಿಷ್ಟು ಈ ಕಡೆ ಚೇಂಜ್ ಅದಲು ಬದಲು ಮಾಡ್ತಾರೆ ಅಂತಂದ್ರೆ, ಇಲ್ಲಿ ಇವತ್ತಿಗೂ ಕೂಡ ಹಿಂದಿನ ಸರ್ಕಾರದಲ್ಲಿರುವಂಥ ಅಧಿಕಾರಿಗಳು ಇನ್ನೂ ಇದ್ದಾರೆ. ಅಂದ್ರೆ ಅರ್ಧಂಬರ್ಧ ಮಾಡಿರುವಂಥ ಪ್ರಾಜೆಕ್ಟ್ಗಳು ಅಥವಾ ಅವರ ಪ್ರಪೋಸಲ್ಗಳು ಈಗ ಅವು ಮುಂದುವರಿಬೇಕು ಅನ್ನೋ ಕಾರಣಕ್ಕಾಗಿ ಒಕ್ಕಲೆಬ್ಬಿಸಲು ಹೊರಟಿರುವಂಥ ಅರಣ್ಯ ಇಲಾಖೆಯವರು ತಾವು ಮಾಡ್ತಿರುವಂಥದ್ದೇನು, ತಾವು ಮಾಡ್ತಿರುವಂಥದ್ದೇ ದೊಡ್ಡ ನಾಶ. ಇನ್ನು ಜನರಿಗೆ ಗುಳೆ ಎಬ್ಸೋಕೆ ಹೊರಟಿದ್ದೀರಾ ನೀವು. ಅರಣ್ಯ ಸಚಿವರು ಇದ್ರ ಬಗ್ಗೆ ಗಮನ ಫಸ್ಟ್ ಕೊಡ್ರಿ, ಆಮೇಲೆ ಮುಂದಿನ ನೋಡೋಣ.